ಎಲ್ರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನಾನು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಸಚಿವ ಡಾಕ್ಟರ್ ಸಿ.ಕೆ. ಸುಬ್ರಾಯ, ನಮ್ಮ ಅಲ್ಲಿಯ ಕುಲಪತಿಗಳಾದಂತಹ ಶ್ರೀಯುತ ಎಂ.ಎ. ಶೇಖರ್ ಅವರಿದ್ದಾರೆ. ಹಾಗೆ ಮಿಸ್ಟರ್ ಮಾಧವ್ ಅಂತ ನಮ್ಮ ಒಂದು head of the section of the procurement CLPC ಅಂತ ಅದರ ಹೆಡ್ ಇದ್ದಾರೆ. ಡಾಕ್ಟರ್ ನವೀನು ಡೈರೆಕ್ಟ್ರು MBA ಅವರಿದ್ದಾರೆ. ಹಾಗೂ ಗಂಗಾನ್ಮಯ್ಯನವರು ನಮ್ಮ ಮಠದ ಬಹಳ ವಿಶೇಷವಾದ ವ್ಯಕ್ತಿ.
ಸರ್, ಮೈಕ್ ಇದೆ, ತೊಗೊಂಬಿಡಿ ಸರ್. ಅಲ್ಲಿ ಈ ಕಡೆ ಇದು ಮಧ್ಯೆ.
ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಒಂದು ಬೆಂಗಳೂರು ಕ್ಯಾಂಪಸ್ನ ಉದ್ಘಾಟನೆ, ಹೆಲ್ತ್ ಕೇರ್ ಸರ್ವಿಸಿಗೆ ಮೆಡಿಕಲ್ ಸರ್ವಿಸಸ್ನ ಒಂದು ಕ್ಯಾಂಪಸ್ಸನ್ನು ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ BG ನಗರ ಬೆಳ್ಳೂರು ಕ್ರಾಸ್ನಲ್ಲಿ ಆದಿಚುಂಚನಗಿರಿ ಹಾಸ್ಪಿಟಲ್ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಬೇಕಾದಷ್ಟು ಶೈಕ್ಷಣಿಕ ಸಂಸ್ಥೆಗಳಿದೆ. ಇದೊಂದು ಹೊಸದಾಗಿ ವಿನೂತನವಾದಂಥ ಕ್ಯಾಂಪಸ್ಸನ್ನು ಒಂದು ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಇವತ್ತು ಆಹ್ವಾನಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನೆಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರೆಸ್ಸು ಮತ್ತು ಪ್ರಿಂಟ್ ಮೀಡಿಯಾ ಹಾಗೂ ಬೇರೆ ಬೇರೆ ವಿಧದ ಮಾಧ್ಯಮದ ಮಿತ್ರರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರವನ್ನು ಕೇಳ್ಕೊಳ್ತಿದ್ದೇನೆ.
ಶುಭ ಮುಂಜಾನೆ, ಜೈ ಶ್ರೀ ಗುರುದೇವ್. ನಾನು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವೆಲ್ಲ ಇಲ್ಲಿ ನೆರೆದಿದ್ದೇವೆ. ಏತಕ್ಕೆ ಅಂತ ಕೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪುರಾತನ ಇತಿಹಾಸ 1800 ವರ್ಷದಿಂದ ಇದೆ ಅಂತ ಎಲ್ಲರಿಗೂ ತಿಳಿದಿದೆ. ಜೊತೆಗೆ ದಿವ್ಯ ಸಂಸ್ಕೃತಿ ಅಂದರೆ ಆಗಿನ ಕಾಲದಿಂದಲೂ ಜನರಿಗೆ ಕಳಿಕಳಿಯಿಂದ ಸರ್ವಿಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲೇ ಬಂದು, ಈಗ ನಮ್ಮ 71ನೇ ಮಹಾಪೂಜ್ಯರಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು 50 ವರ್ಷದ ಹಿಂದೆಯೇ ಈ ಕಾನ್ಸೆಪ್ಟ್ ಆಫ್ ಎಜುಕೇಷನ್ ಅನ್ನೋದನ್ನು ತಂದರು. ನಿಮ್ಗೆ ಇಲ್ಲಿ ಒಂದು ಸಣ್ಣದು ಹೇಳ್ತೀನಿ, ಇಂಗ್ಲೀಷ್ನಲ್ಲಿ ಹೇಳ್ತೀವಿ. 9 ಲೆವೆಲ್ನಲ್ಲಿ ಈಗ ನಾವು SDG ಅಂತ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ. WHO ಇಂದಾಗಲಿ ಯಾವುದೇ ದೇಶದಲ್ಲೂ ಇವು 17 ಡೆವಲಪ್ಮೆಂಟ್ ಗೋಲ್ನ ಬಹಳ ಚೆನ್ನಾಗಿ ನಡೆಸಬೇಕು ಅಂತಿದ್ದಾರೆ. ನಮ್ಮ ಮಹಾಸ್ವಾಮೀಜಿಯವರು 50 ವರ್ಷದಿಂದನೇ ಅದನ್ನು ಯೋಚನೆ ಮಾಡಿದ್ದು. ಕಾಮನ್ ಮ್ಯಾನ್ ಅಷ್ಟೇ, ಎಲ್ಲರೂ ಮೇಲಕ್ಕೆ ಬರಬೇಕು. ಯಾವ ಕ್ಯಾಸ್ಟ್, ಕ್ರೀಡ್, ಕಲರ್ ಯಾವುದೂ ಇಲ್ಲದೆ ಎಲ್ಲರೂ ಮೇಲಕ್ಕೆ ಬರಬೇಕು ಆಶಯದಲ್ಲಿ ಶುರು ಮಾಡಿ, ನಾವು ಹೇಳ್ತೀವಲ್ಲ, ಆಯುರ್ವೇದ ಅನ್ನೋದು ಸೈನ್ಸ, ನಿಜವಾಗ್ಲೂ ದೊಡ್ಡ ಸೈನ್ಸ್. ನ್ಯಾಚುರೋಪತಿ ಸೈನ್ಸ್ ನಿಜವಾಗ್ಲೂ ಸೈನ್ಸ್. ನಮ್ಮ ಸ್ವಾಮೀಜಿ ಇವಾಗ ಮುಂದಿನ ಹೆಜ್ಜೆ ತಗೊಳ್ತಾ ಇರೋದು ಇಂಟಿಗ್ರೇಟಿವ್ ಮೆಡಿಸಿನ್ ಅಂತ. ಬರೀ ಮಾಡರ್ನ್ ಮೆಡಿಸಿನ್ ಅಲ್ಲ, ಆಯುರ್ವೇದ ಅಲ್ಲ, ನ್ಯಾಚುರೋಪತಿ, ಯೋಗ ಅಲ್ಲ, ಎಲ್ಲವನ್ನೂ ಸೇರಿ ಇಂಟಿಗ್ರೇಟಿವ್ ಮೆಡಿಸಿನ್ ಮಾಡಬೇಕು ಅನ್ನೋದನ್ನ ಅವರ ಆಶಯ. ಇದು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ ಆಗಿ ನಮ್ಮಲ್ಲಿ ಇವಾಗ ಚೀಫ್ ಆಫ್ ಏನು ಸೆಂಟ್ರಲ್ ಪ್ರೊಕ್ಯೂರ್ಮೆಂಟ್ ಸೆಲ್ ಅಂತ ಹೇಳ್ತೀವಲ್ಲ, ಅದು ಚೀಫ್ ಆಗಿ ಕೆಲಸ ಮಾಡ್ತೀವಿ. ನಾವಿವತ್ತು ಇಲ್ಲಿ ಇರೋದು ಏನಕ್ಕೆ ಅಂದರೆ, ಜೂನ್ 20ನೇ ತಾರೀಕು ನೆಲಮಂಗಲದ ಹತ್ತಿರ ಇರುವ ನಗರೂರಿನಲ್ಲಿ ನಮ್ಮ ಬಿಜಿಎಸ್ MCH ಅಂತ ಒಂದು ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ನ ಇನಾಗ್ರೇಷನ್ ಫಂಕ್ಷನ್ ನಡೀತಾ ಇದೆ. MCH ಅಂದರೆ medical college and hospital, BGS MCH ಅಂತ. ನಿಮಗೆ ಗೊತ್ತಿದ್ದಂಗೆ ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಏಮ್ಸ್ ಅಂತ ಒಂದು ಮೆಡಿಕಲ್ ಕಾಲೇಜ್ ಇದೆ, AIMS ಅಂತ, ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್. ಜೊತೆಗೆ ಅದಕ್ಕೆ ಹೊಂದಿಕೊಂಡಿದ್ದಂಗೆ AH ಅಂತ ಆದಿಚುಂಚನಗಿರಿ ಹಾಸ್ಪಿಟಲ್ ಅಂತ. ಈಗ ಮುಖ್ಯ ಇದು ಮೇನ್ ಆಬ್ಜೆಕ್ಟಿವ್, ಉದ್ದೇಶ ಏನು ಹೇಳಬೇಕು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ಈಗ ಜನಗಳಿಗೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಕಾಯಿಲೆಗಳು ಬರ್ತವೆ. ಕೆಲವು ಬಹಳ ಗಂಭೀರವಾದ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗಲಿ, ನನಗೆ ಗೊತ್ತಿದ್ದಂಗೆ 30 ವರ್ಷದಲ್ಲಿ ತಂದೆಯವರು ಮಕ್ಕಳನ್ನು ನೋಡ್ಕೋತಾ ಇದ್ದರು, ಮಕ್ಕಳು ತಂದೆಯನ್ನು ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಕರ್ಕೊಂಡ್ಬರೋರು. ಈಗೇನಾಗಿದೆ, ಮಕ್ಕಳನ್ನ ತಂದೆಯವರು ಕರ್ಕೊಂಬರೋಂಥ ವಿಪರ್ಯಾಸಗಳಾಗಿದೆ.
ನನ್ನ ಹೆಸರು ಡಾಕ್ಟರ್ CK Subraya, ಕುಲಸಚಿವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯ. ಈಗಾಗಲೇ ತಿಳಿಸಿದಂತೆ ಶೈಕ್ಷಣಿಕವಾಗಿ ಒಂದು ಆದಿಚುಂಚನಗಿರಿ ಸಂಸ್ಥೆಗಳು ಒಂದು ಶಿಕ್ಷಣದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದೆ. ಹಾಗೆ ಅವ್ರು ಹೇಳಿದಾಗೆ ಅನ್ನ, ಅಕ್ಷರ ಮತ್ತು ಆರೋಗ್ಯ, ಇನ್ನು 9 ಬೇರೆ ಬೇರೆ ವಿಧಗಳು ಟೋಟಲ್ ಇದೆ. ಅದರಲ್ಲಿ ಇವು ಮೂರರ ಮುಖ್ಯ ತಗೊಂಡ್ರೆ ನೀವು ಆರೋಗ್ಯ, ಹೆಲ್ತ್ ಕೇರ್ ಸರ್ವಿಸ್ನಲ್ಲಿ ಇವತ್ತು ಒಂದು ವಿನೂತನವಾದಂತಹ ನಮ್ಮ ವಿಶ್ವವಿದ್ಯಾಲಯದ ಒಂದು ಹೊಸ ಒಂದು ಕ್ಯಾಂಪಸ್ಸನ್ನು ಬೆಂಗಳೂರು ನಗರೂರು ಅಂತಕ್ಕಂಥ ಜಾಗದಲ್ಲಿ ಮಾಡ್ತಾ ಇದ್ದೇವೆ. ಅದು ಸಹ ಬೆಂಗಳೂರಿಗೆ ಬಹಳ ಹತ್ತಿರದಲ್ಲಿರ್ತಕ್ಕಂತಹ ಜಾಗದಲ್ಲಿ. ಅಲ್ಲಿ ಈಗಾಗಲೇ ಹೇಳಿದ ಹಾಗೆ ನಮ್ಮ ಪಾರಂಪರಿಕವಾದಂತಹ ಏನು ಚಿಕಿತ್ಸೆಗಳಿದ್ದು ಅದರ ಜೊತೆಗೆ ಮಾಡ್ರನ್ ಮೆಡಿಸಿನ್ ಏನಿದೆ, ಇವತ್ತಿನ ನಮ್ಮ ಬಹಳ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಲ್ವಾ, ತಮಗೆಲ್ಲ ಗೊತ್ತಿದೆ. ಇವತ್ತು ಒಂದು ಎಲ್ಲ ಹಂತದಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇವತ್ತು ಡಾಕ್ಟ್ರುಗಳು ವಿಶೇಷವಾಗಿ ಆ ಚಿಕಿತ್ಸೆಗಳನ್ನು ಕೊಡ್ತಾ ಇದ್ದಾರೆ. ಇವೆರಡನ್ನೂ ಇಂಟಿಗ್ರೇಟ್ ಮಾಡ್ತಕ್ಕಂತಹ ಒಂದು ಹೊಸ ಕ್ಯಾಂಪಸ್ಸನ್ನು ಇಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ.